ನಮಸ್ಕಾರ ಸ್ನೇಹಿತರೆ, ಪ್ರತಿಯೊಬ್ಬರ ಜೀವನದಲ್ಲೂ ಅವರದೇ ಆದಂಥ ಕೆಲವೊಂದು ಗುಣನಡತೆಗಳನ್ನು ಹೊಂದಿರ್ತಾರೆ. ಈ ವಿಡಿಯೋದಲ್ಲಿ ಎರಡು ವಿಭಿನ್ನ ರೀತಿಯ ಗುಣನಡತೆ ಇರುವಂಥ ವ್ಯಕ್ತಿತ್ವಗಳ ಬಗ್ಗೆ ತಿಳಿಸ್ಕೊಡ್ತೀನಿ. ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ ಸ್ನೇಹಿತರೆ. ಕೆಲವೊಬ್ಬರದು ಈ ರೀತಿ ಗುಣವಾದರೆ ಇನ್ನು ಕೆಲವ್ರದ್ದು ಈ ರೀತಿ ಗುಣ. ಈ ರೀತಿ ಗುಣನಡತೆ ಇರುವುದು ಏನನ್ನು ಸೂಚಿಸುತ್ತೆ ಅಂದರೆ ಇದು ಬೇಡುವುದನ್ನು ಸೂಚಿಸುತ್ತೆ, ಬೇಡಿಕೆಯನ್ನು ಸೂಚಿಸುತ್ತೆ ಸ್ನೇಹಿತರೆ. ಒಂದು ಬಟ್ಟೆ ಅಂಗಡಿಗೆ ಹೋಗಿ ನಮ್ಗೆ ಬೇಕಾದಷ್ಟು ಬಟ್ಟೆನ ತಗೊಂಡು ಹಣವನ್ನು ಕೊಡಬೇಕಾದ್ರೆ ಸ್ವಲ್ಪ ಕಡಿಮೆ ಮಾಡಿ ಅಂತ ಕೇಳ್ಕೊಳ್ಳುವಂಥ ಜನರಿದ್ದಾರೆ. ಒಂದು ಹೋಟ್ಲಿಗೆ ಹೋಗಿ ಊಟ ಮಾಡಿದಂಥ ಸ್ವಲ್ಪ ಕಡಿಮೆ ಮಾಡಿ ಅಂತ ಕೇಳ್ಕೊಳ್ಳುವಂಥ ವ್ಯಕ್ತಿತ್ವದವರು ಇರ್ತಾರೆ. ಇದೇ ರೀತಿ ಇವರು ಇವರ ಜೀವನದಲ್ಲಿ ಎಲ್ಲೆಲ್ಲಿ ದುಡ್ಡುಗಳನ್ನು ಖರ್ಚು ಮಾಡುವಂಥ ಸ್ಥಿತಿಗಳು ಪರಿಸ್ಥಿತಿಗಳು ಬರುತ್ತೋ, ಖರ್ಚು ಮಾಡುವಂಥ ಸಮಯಗಳು ಬರುತ್ತೋ ಅಲ್ಲೆಲ್ಲವೂ ಕೂಡ ಕಡಿಮೆ ಮಾಡಿ ಕಡಿಮೆ ಮಾಡಿ ಕಡಿಮೆ ಮಾಡಿ ಅಂದರೆ ಬೇಡಿಕೆ ಗುಣವನ್ನು ಹೊಂದಿರ್ತಾರೆ. ಅದೇ ಈ ರೀತಿ ಗುಣ ಇರುವಂಥ ವ್ಯಕ್ತಿತ್ವದವರು ಎಲ್ಲೂ ಕೂಡ ಕಡಿಮೆ ಮಾಡಿ ಮತ್ತು ಬೇಡಿಕೆಯನ್ನು ಇಡಲ್ಲ. ತನ್ನಲ್ಲಿ ಇದ್ದರೂ ಇಲ್ದಿದ್ರೂ ಅವ್ರ ಹತ್ರ ಬಂದು ಏನಾದರೂ ಒಂದು ಕೇಳಿದಾಗ ಅವರಲ್ಲಿ ಸಾಧ್ಯವಾದರೆ ಅದಿದ್ದರೆ ಅವ್ರಿಗಿಲ್ಲ ಅಂದ್ರೂ ಕೂಡ ತೆಗೆದು ಕೊಟ್ಟು ಬಿಡ್ತಾರೆ ಸ್ನೇಹಿತರೆ. ಇದು ಸರಿಯಾ ಇದು ಸರಿಯಾ ಇದು ಯಾವುದು ಸರಿ ಯಾವುದು ತಪ್ಪು ಅಂತ ಹೇಳೋಕ್ಕಾಗಲ್ಲ. ಅವರವರ ಯೋಚನೆ ತಕ್ಕಂತೆ ಅವ್ರವ್ರು ಮಾಡೋದು ಸರಿ ಅಂತ ಅವ್ರಿಗನ್ಸಿರುತ್ತೆ, ಜೀವನ ಜೀವನ ನಡೀತಾನೆ ಇರುತ್ತೆ. ಆದರೆ ಜನರಲ್ ಆಗಿ ಕೆಲವು ವಿಚಾರಗಳನ್ನು ನಾವು ಮಾತಾಡಬೇಕು ಅಂದರೆ, ಒಂದು ಬಟ್ಟೆ ಅಂಗಡಿಗೆ ಹೋಗಿ ಒಂದು ಒಂದು ಸಾವಿರ ರೂಪಾಯಿ ನಾವು ಬಟ್ಟೆ ತಗೊಳ್ತೀವಿ, ಅದಂತ ಸ್ವಲ್ಪ ಕಡಿಮೆ ಮಾಡಿ ಅಂದಾಗ ಅವ್ನು ಎಷ್ಟು ಕಡಿಮೆ ಮಾಡ್ತಾನೆ? ಒಂದು ಐವತ್ತು ರೂಪಾಯಿ ಕಡಿಮೆ ಮಾಡ್ಬೋದು, ಇಲ್ಲ ನೂರು ರೂಪಾಯಿ ಕಡಿಮೆ ಮಾಡ್ಬೋದು. ಒಂದು ಹೋಟ್ಲಿಗೆ ಹೋಗಿ ನಾವು ಅಲ್ಲಿ ಊಟ ತಿಂಡಿನ ಮಾಡ್ತೀವಿ ಅಂದರೆ ಸ್ವಲ್ಪ ಕಡಿಮೆ ಮಾಡಿ ಅಂದಾಗ ಅಲ್ಲಿ ಒಂದು ಐವತ್ತು ರೂಪಾಯಿ ಮಾಡ್ಬೋದು, ನೂರು ರೂಪಾಯಿ ಮಾಡ್ಬೋದು. ಈ ಐವತ್ತು ನೂರು ಈ ಚಿಲ್ಲರೆ ಕಾಸಿಗೋಸ್ಕರ ಆ ಬೇಡಿಕೆ ಬೇಡುವವನು ಅನ್ನುವ ಒಂದು ಪಟ್ಟವನ್ನು ಯಾಕೆ ಕಟ್ಕೊಳ್ಬೇಕು ಅನ್ನೋದೇ ವಿಚಾರವಾಗಿದೆ. ಮತ್ತೆ ಕೊಡುವವನ ಕೈ ಯಾವತ್ತಿಗೂ ಕೂಡ ಖಾಲಿಯಾಗಲ್ಲ ಸ್ನೇಹಿತರೆ. ಕೂಡಿಡುವವನು ಎಷ್ಟೇ ಕೂಡಿಟ್ರು ಕೂಡ ಅವನಿಗೆ ಸಾಕಾಗಲ್ಲ, ಮತ್ತೆ ಮತ್ತೆ ಬೇಕನ್ನಿಸ್ತಾನೆ ಇರುತ್ತೆ. ಒಂದು ಹೋಟ್ಲಿಗೆ ಹೋಗಿ ನಾವು ಊಟ ಮಾಡ್ತೀವಿ ಅಂದ್ಕೊಳ್ಳೋಣ, ಆ ಬಿಲ್ ಕೊಟ್ಟು ಬರಬೇಕಾದ್ರೆ ನಾವು ಆ ಸಪ್ಲೈಯರ್ಗೆ ಐದು ರೂಪಾಯಿ ಹತ್ತು ರೂಪಾಯಿ ಟಿಪ್ಸ್ ಕೊಡ್ತೀವಿ. ಅದೇ ಸಪ್ಲೈಯರ್ಗೆ ಐದು ರೂಪಾಯಿ ಹತ್ತು ರೂಪಾಯಿ ಟಿಪ್ಸ್ ಕೊಡೋ ಕೊಟ್ಟ ನಂತರ ಸಾಧ್ಯವಾದರೆ ಅಲ್ಲಿರುವ ಕ್ಲೀನರ್ಗೂ ಕೂಡ ಒಂದು ಐದು ರೂಪಾಯೋ ಹತ್ತು ರೂಪಾಯೋ ದುಡ್ಡು ಕೊಟ್ಟು ಬಂದರೆ ಆ ಕೊಡುವಂಥ ಗುಣ ಯಾವತ್ತಿಗೂ ನಮ್ಮನ್ನು ಕಾಯುತ್ತೆ ಸ್ನೇಹಿತರೆ. ಕೆಲವೊಬ್ರು ಯೋಚನೆ ಮಾಡ್ಬೋದು, ಆ ಸಪ್ಲೈಯರ್ಗೆ ಸಂಬಳ ಕೊಡ್ತಾರೆ, ಅವ್ರಿಗೆ ಯಾಕೆ ಟಿಪ್ಸ್ ಕೊಡ್ಬೇಕಂತ ಹೇಳ್ಬಿಟ್ಟು ನೂರರಲ್ಲಿ ಒಂದು ಮೂವತ್ತು ಪರ್ಸೆಂಟ್ ಜನ ಆ ಟಿಪ್ಸ್ ಕೊಡ್ದೇ ಬರೋರು ಇದ್ದಾರೆ. ಆದರೆ ವಿಷಯ ಅವ್ರಿಗೆ ಸಂಬಳ ಸಿಗುತ್ತೆ ಸಂಬಳ ಸಿಗಲ್ಲ ಅನ್ನೋದಲ್ಲ ಸ್ನೇಹಿತರೆ. ಅವರು ಆ ಕೆಲಸವನ್ನು ಮಾಡ್ತಿದ್ದಾರೆ ಅಂದರೆ ಆ ಕೆಲಸದಲ್ಲಿ ಆ ಟಿಪ್ಸಿಂದ ಟಿಪ್ಸಲ್ಲಿ ಬರುವಂಥ ಒಂದು ದುಡ್ಡನ್ನೇ ಅವರು ಇಂಥ ಕೆಲಸಕ್ಕೆ ಬಳಸಬೇಕು ಅನ್ನೋದನ್ನು ಒಂದು ಟಾರ್ಗೆಟ್ಟು ಇಟ್ಕೊಂಡಿರ್ತಾರೆ. ನಾವು ನೂರು ರೂಪಾಯಿ ಖರ್ಚು ಮಾಡಿದಾಗ ಒಂದು ಐದು ರೂಪಾಯಿ ಇನ್ನೊಬ್ರಿಗೆ ಒಂದು ಟಿಪ್ಸ್ ಕೊಡೋದಾಗಿರ್ಬೋದು, ಇಲ್ಲ ಅಲ್ಲಿ ಇರುವಂಥ ಕ್ಲೀನರ್ಗೆ ಒಂದು ಐದು ಐದು ರೂಪಾಯಿ ಕೊಡೋದಾಗಿರ್ಬೋದು, ನಮ್ಗೆ ಕಷ್ಟ ಆಗಲ್ಲ. ಆದರೆ ಆ ಕೊಡುವಂಥ ಗುಣ, ನೀವು ಅವ್ನಿಗೆ ಐದು ರೂಪಾಯಿ ಕೊಟ್ಟಾಗ ತೆಗೆದು ನೋಡಿದಾಗ ದೇವ್ರೇ ಅವ್ನು ಚೆನ್ನಾಗಿರ್ಲಪ್ಪ ಅಂತ ಒಂದು ಮನಸ್ಸಲ್ಲಿ ಬೇಡ್ಕೊಳ್ತಾರಲ್ಲ, ಆ ಪುಣ್ಯ ಯಾವತ್ತಿಗೂ ನಮ್ಮನ್ನು ಕಾದೇ ಕಾಯ್ತೆ ಸ್ನೇಹಿತರೆ. ನಾನು ಯಾವತ್ತಷ್ಟೇ ಹೋಟ್ಲಿಗೆ ಹೋದರೆ ಸಪ್ಲೈಯರ್ಗೆ ಹತ್ತು ರೂಪಾಯಿ ಕೊಟ್ಟರೆ ಅಲ್ಲಿರುವಂಥ ಕ್ಲೀನರ್ಗೆ ಇಪ್ಪತ್ತು ರೂಪಾಯಿ ಕೊಟ್ಟು ಬರ್ತೀವಿ. ಕೂಡಿಡೋನ್ಗೆ ಎಷ್ಟಿದ್ರೂ ಸಾಕಾಗಲ್ಲ ಸ್ನೇಹಿತರೆ, ಬೇಕು ಬೇಕಂತ ಅನಿಸ್ತಿರುತ್ತೆ. ಅದೇ ಕೊಡುವವನ ಕೈ ಖಾಲಿ ಆದರೂ ಕೂಡ ಅವನಲ್ಲಿರುವಂಥ ಕೊಡುವ ಗುಣಗಳನ್ನು ನೆನೆಸ್ಕೊಂಡಾಗ ಅವನು ಯಾವತ್ತಿಗೂ ಕೂಡ ನನ್ನ ಖಾಲಿ ಅಂತ ಅವನಿಗೆ ಯೋಚನೆ ಬರಲ್ಲ. ದೇವಸ್ಥಾನದ ಒಳಗೋಗಿ ಬೇಡುವವರು ಅನೇಕರಾದರೆ ದೇವಸ್ಥಾನದ ಹೊರಗೆ ಕೂತು ಬೇಡುವವರು ಅನೇಕರು. ಎಷ್ಟೋ ಜನ ಮಾತಾಡೋದನ್ನು ನಾನು ಕೇಳಿಸ್ಕೊಂಡಿದ್ದೀನಿ. ದೇವ್ರೇನಿದ್ರೆ ಪ್ರತಿದಿನ ದೇವಸ್ಥಾನದ ಮುಂದೆ ನಿಂತು ಜೀವನ ಪೂರ್ತಿ ಅವರು ಭಿಕ್ಷೆ ಬೇಡ್ತಾರೆ, ಅವರ ಜೀವನವನ್ನು ದೇವರು ಬದಲಾಯಿಸ್ಬೋದಲ್ವಾ ಅನ್ನುವಂಥ ಹೇಳುವಂಥದ್ದು ಅನೇಕ ಜನರು ಹೇಳುವುದನ್ನು ನೀವು ಕೂಡ ಕೇಳಿರ್ತೀರಿ, ನಾನು ಕೂಡ ಕೇಳಿದ್ದೀನಿ ಸ್ನೇಹಿತರೆ. ಆದರೆ ದೇವಸ್ಥಾನದ ಒಳಗೆ ಹೋಗಿ ಬೇಡುವವನು ದೇವ್ರ ಹತ್ರ ಬೇಡ್ತಾನೆ, ದೇವಸ್ಥಾನದ ಹೊರಗೆ ಕೂತು ಬೇಡುವವನು ಮನುಷ್ಯರ ಹತ್ರ ಬೇಡ್ತಾನೆ. ಮನುಷ್ಯರ ಹತ್ರ ಯಾರು ಎಷ್ಟೇ ಬೇಡಿದ್ರೂ ಕೂಡ ಆ ಬೇಡಿಕೆಯನ್ನು ಪೂರ್ಣಗೊಳಿಸುವಂತಹ ಶಕ್ತಿ ಮನುಷ್ಯನಲ್ಲಿ ಇಲ್ಲ ಸ್ನೇಹಿತರೆ. ಅದಕ್ಕೋಸ್ಕರ ಅವರಲ್ಲೇ ಜೀವನ ಪೂರ್ತಿ ಬೇಡ್ಕೊಂಡು ಕೂತ್ಕೊಂಡಿರ್ತಾರೆ. ಆದರೆ ಈಗ ನಮ್ಮ ಭಾರತದಲ್ಲಿ ಭಿಕ್ಷೆ ಬೇಡೋದು ಅನ್ನೋದು ಅನಿವಾರ್ಯವಲ್ಲ, ಇದು ವ್ಯಾಪಾರ ಆಗ್ಬಿಟ್ಟಿದೆ. ಅದೆಷ್ಟೋ ಜನ ಭಿಕ್ಷುಕರು ಆಟೋದಲ್ಲಿ ಬಂದು ಭಿಕ್ಷೆ ಬೇಡಿ ಹೋಗುವವರು ಇದ್ದಾರೆ. ಅವರ ಅನಿವಾರ್ಯದಿಂದ, ಕಷ್ಟದಿಂದ ಭಿಕ್ಷೆ ಬೇಡುವವರು ನೂರರಲ್ಲಿ ಒಬ್ಬರು ಇಬ್ಬರು ಇರ್ಬೋದು. ಬಾಕಿ ಇರೋಂಥ ಅನೇಕ ಜನರು ಕೂಡ ಅದೊಂದು ವ್ಯಾಪಾರವಾಗಿ ಮಾಡಿಕೊಂಡು ಅದೇ ಒಂದು ಕೆಲಸವನ್ನಾಗಿ ಅವರು ರೂಪಿಸ್ಕೊಂಡಿರ್ತಾರೆ. ಇಂಥವ್ರಿಗೆ ಭಿಕ್ಷೆ ಕೊಟ್ಟರು ಒಂದೇ, ಕೊಡದಿದ್ರು ಒಂದೇ ಸ್ನೇಹಿತರೆ. ನಿಜವಾಗ್ಲೂ ದೇವಸ್ಥಾನಗಳನ್ನು ಹಿಂದಿನ ಕಾಲದಲ್ಲಿ ಯಾಕೆ ಸೃಷ್ಟಿ ಮಾಡಿದ್ರು ಅಂದರೆ, ಮನುಷ್ಯ ಸೋತು ಸುಣ್ಣವಾಗಿ ಅಲ್ಲಿ ಹೋದಾಗ ಅಲ್ಲಿ ಹೋಗಿ ಸಂಪೂರ್ಣವಾಗಿ ಅವನನ್ನು ಅವನು ಶರಣಾಗತಿ ಮಾಡಿಕೊಂಡು ಆ ದೇವರಲ್ಲಿ ಪ್ರಾರ್ಥನೆ ಮಾಡಿದಾಗ ಅವನಲ್ಲಿ ಒಂದು ಚೈತನ್ಯ ಬರುತ್ತೆ, ಒಂದು ಹೊಸ ಉತ್ಸಾಹ ಬರುತ್ತೆ, ಅವನೊಂಥರ ಒಂದು ಮೈಂಡ್ ಫ್ರೆಶ್ ಆಗುತ್ತೆ. ಇಂಥ ಅನೇಕ ರೀತಿಗಳನ್ನು ಯೋಚನೆ ಮಾಡಿಕೊಂಡು ದೇವಸ್ಥಾನಗಳನ್ನು ಸೃಷ್ಟಿ ಮಾಡಿದ್ರು. ಅದೇ ರೀತಿ ಕೂಡ ಅನುಭವಗಳು ಆಗೋದು ಕೂಡ ಉಂಟು. ಆ ದೇವಸ್ಥಾನಗಳಲ್ಲಿ ಆ ಪೂಜೆಗಳಿಗೆ ನಿಗದಿಯಾಗುವಂಥ ರೇಟ್ ಬೆಲೆಗಳಾಗಿರ್ಬೋದು, ಮನುಷ್ಯ ದೇವಸ್ ದೇವರ ಹತ್ರ ಹೋದ ಕೂಡಲೇ ಆ ಮನುಷ್ಯನ ಬೇಡಿಕೆಗಳಾಗಿರ್ಬೋದು, ಇದು ಎರಡನ್ನೂ ಯೋಚನೆ ಮಾಡಿದಾಗ ನಿಜವಾದ ದೇವಸ್ಥಾನದ ಅನುಭವ ಮತ್ತು ನಿಜವಾದ ಪ್ರಾರ್ಥನೆಯ ಅರ್ಥವನ್ನು ನಾವು ಮರ್ತೋಗಿದ್ದೀವಿ ಅನ್ನೋದನ್ನು ತುಂಬ ಸ್ಪಷ್ಟವಾಗಿ ತಿಳಿಸುತ್ತೆ ಸ್ನೇಹಿತರೆ. ಅನೇಕ ಉತ್ತಮವಾದಂಥ ವಿಚಾರಗಳನ್ನು ಈ ಚಾನಲ್ ಮೂಲಕ ನಿಮಗೆ ತಿಳಿಸ್ತಾ ಬರ್ತೀನಿ. ಈ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ನಮಸ್ಕಾರ.